ಕ್ಯಾಟಗರಿಯಲ್ಲಿ ಪ್ರಥಮ ಸ್ಥಾನ ಪಡೀತಾರೆ ಸ್ಟೇಟ್ ಲೆವೆಲಲ್ಲಿ. ಅಂದರೆ ಶಿವಮೊಗ್ಗ ಜಿಲ್ಲೆಯಿಂದ ಹೋಗಿರೋ ಎಲ್ಲ ಕ್ರೀಡಾಪಟುಗಳ ಪೈಕಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯಿಂದ ಯಾರಿಗೂ ಮೆಡಲ್ ಬರೋದಿಲ್ಲ. ಗೋಲ್ಡು, ಸಿಲ್ವರ್, ಬ್ರಾನ್ಸ್ ಆಗಲಿ ಯಾವ ಮೆಡಲ್ ಬರೋದಿಲ್ಲ. ಬರೋ ಜಿಲ್ಲೆಗೆ ಒಂದೇ ಒಂದು ಮೆಡಲು, ಆ ಮೆಡಲ್ಲು ಗೋಲ್ಡ್ ಮೆಡಲು ಬಿಲಾಲ್ ಅವರಿಗೆ ಬರುತ್ತೆ. ಆ ಮುಖಾಂತರ ಅವರು ಈಗ ಮಧ್ಯಪ್ರದೇಶದ ಇಂದೋರ್ನಲ್ಲಿ ಡಿಸೆಂಬರ್ 19ರಿಂದ 24ನೇ ತಾರೀಕಿನ ತನಕ ಇಂದೋರ್ನಲ್ಲಿ SCFIದು ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ ನಡೀತಾ ಇದೆ. ಇದಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಇದು ಎರಡನೇ ಬಾರಿ ಬಿಲಾಲು ಈ ಒಂದು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಷನ್ ಮಾಡಿ ಕರ್ನಾಟಕ ಸ್ಟೇಟ್ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಕಳೆದ ವರ್ಷ ಸಹ ಅವರು SLC ಓದ್ತಾ ಇರ್ಬೇಕಾದ್ರೆ ಶಾಲಾ ಶಿಕ್ಷಣ ಇಲಾಖೆಯಿಂದ ಜಿಲ್ಲಾ ಮಟ್ಟ ಆಯ್ಕೆಯಾಗಿ ಮತ್ತು ರಾಜ್ಯ ಮಟ್ಟ ಆಯ್ಕೆಯಾಗಿ ನಂತರ ರಾಷ್ಟ್ರ ಮಟ್ಟಕ್ಕೆ ದೆಹಲಿಗೆ ಹೋಗಿ ಭಾಗವಹಿಸಿದ್ರು. ಅಲ್ಲೂ ಸಹ ಒಳ್ಳೆ ಪ್ರದರ್ಶನ ತೋರಿದ್ರು, ಆದರೆ ಬಹುಮಾನ ಬಂದಿರಲಿಲ್ಲ. ಈ ವರ್ಷ ಮತ್ತೆ ಜಿಲ್ಲಾ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆ. ಯಾಕಂತ ಹೇಳಿದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವ ಕ್ರೀಡಾಪಟುಗಳು ಬಹುಮಾನ ಬರಲಿಲ್ಲ, ಆದರೆ ಒಬ್ಬ ಕ್ರೀಡಾಪಟುಗೆ ಗೋಲ್ಡ್ ಬಂತು. ಗೋಲ್ಡ್ ಬಂದು ಅವನು ಇವತ್ತು ರಾಷ್ಟ್ರ ಮಟ್ಟಕ್ಕೆ ರೆಪ್ರೆಸೆಂಟ್ ಮಾಡ್ತಾ ಇದ್ದಾನೆ. ಯಾಕಂದರೆ ಕರ್ನಾಟಕ ಸ್ಟೇಟಿಂದ ಸುಮಾರು ಒಂದು 28 ಜನ ಅಷ್ಟೇ ನ್ಯಾಷನಲ್ ಲೆವೆಲ್ನ ರೆಪ್ರೆಸೆಂಟ್ ಮಾಡ್ತಾರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು. ಹಾಗಾಗ್ಬಿಟ್ಟು ನಮಗೂ ಸಹ ಜಿಲ್ಲೆಯಿಂದ ಒಂದು ಹೆಮ್ಮೆ. ಯಾಕಂದರೆ ಎಲ್ಲ ಜಿಲ್ಲೆಗಳಿಂದನೂ ಸ್ಪರ್ಧಿಗಳು ಒಬ್ಬೊಬ್ಬರು ಗೋಲ್ಡ್ ತೊಗೊಂಡು ಈ ಒಂದು ಪಾರ್ಟಿಸಿಪೇಷನ್ಗೆ ಹೋಗ್ತಾ ಇರ್ತಾರೆ. ಹಾಗಾಗಿ ನಮ್ಮ ಒಂದು ಆಶಯ ಏನಂದರೆ ಮೊಹಮ್ಮದ್ ಬಿಲಾಲ್ ಚೆನ್ನಾಗಲ್ಲಿ ಸ್ಪರ್ಧೆ ಮಾಡಿಬಿಟ್ಟು ರಾಷ್ಟ್ರ ಮಟ್ಟದಲ್ಲ ಪದಕ ತಗೊಂಡ್ಲಿ ಅಂತೇಳಿ ನಾವೆಲ್ಲ ಇವತ್ತು ಆಶಿಸ್ತಾ ಇದ್ದೀವಿ. ಹಾಗಾಗಿ ಈ ಕುರಿತು ತಾವೆಲ್ಲ ಒಂದು ಪ್ರಚಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಬಿಲಾಲ್ ಮಾತಾಡ್ತಾರೆ.
ಮಾತಾಡ್ತೀಯಾ? ಪ್ರಿನ್ಸಿಪಲ್.
ಅವ್ರ ಅಪ್ಪ ನಮಗೆ ಸುಮಾರು ವರ್ಷದಿಂದ ಪರಿಚಯ ಇದ್ದಾರೆ. ನಮಗೆಲ್ಲ ಇದು ಪ್ರೌಡ್ ಫೀಲ್, ತುಂಬ ಖುಷಿ ಆಗತ್ತೆ. ನಮ್ಮ ಕಾಲೇಜಿನ ಒಂದು ಸ್ಟೂಡೆಂಟ್ ಶಿವಮೊಗ್ಗ ಡಿಸ್ಟಿಕ್ಕಿಂದ ಮತ್ತು ಕರ್ನಾಟಕ ಸ್ಟೇಟಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅಂದರೆ, so it's really proud moment for us. So ನಮ್ಮ ಕಡೆಯಿಂದ, ನಮ್ಮ ಕಾಲೇಜ್ ಕಡೆಯಿಂದ, ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ನಮ್ಮ ಪ್ರೆಸ್ ಅವರಿಗೆ ಇದ್ರ ಬಗ್ಗೆ ಸ್ವಲ್ಪ ನ್ಯೂಸ್ ಪೇಪರಲ್ಲಿ ನೀವು ಏನು ಹೇಳ್ತೀವಿ ನಾವು, ಹೆಚ್ಚಾಗಿ ಕಮ್ಯುನಿಕೇಟ್ ಮಾಡಿ.
ಹೆಚ್ಚಾಗಿ
ಆಮೇಲೆ ಇದೇ ಥರ ನಮ್ಮ ಕಾಲೇಜಲ್ಲಿ ಸುಮಾರು ಮಕ್ಕಳಿದ್ದಾರೆ, ಸ್ಪೋರ್ಟ್ಸಲ್ಲಿ ಮುಂದೆ ಬರ್ತಾ ಇದ್ದಾರೆ. ಅವರಿಗೂ ಸಹ ನಾವು ಏನು ಮಾಡ್ತೀವಿ, ಎನ್ಕರೇಜ್ ಮಾಡ್ತಾ ಇದ್ದೀವಿ. Not only in karate, ಬೇರೆ ಫುಟ್ಬಾಲ್ ಆಗಿರಲಿ, ಕ್ರಿಕೆಟ್ ಚಾಂಪಿಯನ್ ನಮ್ಮ ಕಾಲೇಜಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾನೆ. ಅವನು T20ಗೂ ಸಹ ಸೆಲೆಕ್ಷನ್ ಆಗೋ ಇದರಲ್ಲಿದ್ದಾನೆ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನಂದರೆ, ಆದಷ್ಟು ನಮ್ಮ ಡಿಸ್ಟಿಕ್ಕಿನ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
Bilal बात करते हैं इधर।
ಮಧ್ಯಪ್ರದೇಶ್ ಇಂಡೋರಲ್ಲಿ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ ಈಗ ನಾನು ನ್ಯಾಷನಲಿಗೆ ಸೆಲೆಕ್ಟ್ ಆಗಿದ್ದೀನಿ. ಅಲ್ಲಿ ಹೋಗಿ ಮೆಡಲ್ ತೊಗೊಂಡು ಬರೋಕ್ಕೆ ನೀವೆಲ್ಲರಿಗೆ, ನಿಮ್ಮೆಲ್ಲರಿಂದ ಸಹಕಾರ ಬೇಕು. ಮತ್ತು ಅಲ್ಲಿ ಹೋಗಿ ಒಳ್ಳೆಯ ಪರ್ಫಾರ್ಮೆನ್ಸ್ ತೋರಿಸಿ ಮೆಡಲ್ ತಗೊಂಡು ಬರೋದು.
ನನ್ನ ಉದ್ದೇಶ.
ನನ್ನ ಉದ್ದೇಶ.
ಮತ್ತು ಜಿಲ್ಲೆಗೆ.
ಜಿಲ್ಲೆಗೆ ಒಂದು ಹೆಮ್ಮೆ ಅಂತ ತೋರಿಸಿ ನಾನು ಬರ್ತೀನಿ.
ಕೀರ್ತಿ. ರಾಜ್ಯಕ್ಕೆ.
ಧನ್ಯವಾದ. ಮಧ್ಯಪ್ರದೇಶ್ ಇಂಡೋರಲ್ಲಿ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ ಹೀಗೆ ನಾನು ನ್ಯಾಷನಲಿಗೆ ಸೆಲೆಕ್ಟ್ ಆಗಿದ್ದೀನಿ. ಅಲ್ಲಿ ಹೋಗಿ ಮೆಡಲ್ ತೊಗೊಂಡು ಬರೋಕ್ಕೆ ನಿಮ್ಮೆಲ್ಲರಿಂದ ಸಹಕಾರ ಬೇಕು. ಮತ್ತು ಅಲ್ಲಿ ಹೋಗಿ ಒಳ್ಳೆಯ ಪರ್ಫಾರ್ಮೆನ್ಸ್ ತೋರಿಸಿ ಮೆಡಲ್ ತಗೊಂಡು ಬರೋದು.
ನನ್ನ ಉದ್ದೇಶ.
ನನ್ನ ಉದ್ದೇಶ.
ಮತ್ತು ಜಿಲ್ಲೆಗೆ.
ಜಿಲ್ಲೆಗೆ ಒಂದು ಹೆಮ್ಮೆ ಅಂತ ತೋರಿಸಿ ನಾನು ಬರ್ತೀನಿ.
ಕೀರ್ತಿ. ರಾಜ್ಯಕ್ಕೆ.
ಧನ್ಯವಾದ. ತಂದೆ ಸಪೋರ್ಟ್ ತುಂಬ ಚೆನ್ನಾಗಿದೆ. ನನ್ನ ಮಾಸ್ಟರು ನನ್ನ ತಂದೆನೇ, ಅವರೇ ನನಗೆ ಪ್ರಾಕ್ಟೀಸ್ ಎಲ್ಲ ಮಾಡಿಸಿರೋದು. 2012ರಿಂದ ತಂದೆಯಿಂದನೇ ಕರಾಟೆ ಎಲ್ಲ ಕಲ್ತು ಈಗ ನ್ಯಾಷ್ನಲಿಗೂ ತಂದೆ ಸಪೋರ್ಟಿಂದನೇ ಹೋಗ್ತಿರೋದು. Thank you.
Medal hold ಮಾಡ್ತಾ.